ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಬಿಳಿ ಕೂದಲಿನ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿದೆ. ವಯಸ್ಸಾದಾಗ ಮಾತ್ರ ಕೂದಲು ಬಿಳಿ ಬಣ್ಣಕ್ಕೆ ತಿರುಗ್ತಾ ಇತ್ತು. ಇವಾಗಂತೂ ತುಂಬ ಅಂದರೆ ತುಂಬಾ ಬೇಗ ವೈಟ್ ಹೇರ್ಸ್ ಅನ್ನೋದು ಆಗ್ತಾಯಿದೆ. ಸೊ ಶಾಶ್ವತವಾಗಿ ನೈಸರ್ಗಿಕವಾಗಿ ಕಪ್ಪು ಕೂದಲನ್ನು ಹೇಗೆ ಮಾಡ್ಕೊಳ್ಳೋದು, ಇವತ್ತಿನ ಮನೆಮದ್ದು ನಿಮಗೆ ತುಂಬಾ ಅಂದರೆ ಹೆಲ್ಪ್ ಮಾಡುತ್ತೆ. ವೈಟ್ ಹೇರ್ಸ್ ಆದ ತಕ್ಷಣ ನಾವು ಕಲ್ಲರ್ನ ಹಾಕ್ತೀವಿ, ಡೈಗಳನ್ನ ಮಾಡ್ತೀವಿ, ಮತ್ತು ಗೋರಂಟಿ ಈ ರೀತಿಗಳನ್ನ ನಾವು ಬಳಸಬೇಕಾಗುತ್ತೆ. ಹಾಗೆ ಶಾಶ್ವತವಾಗಿ ನೈಸರ್ಗಿಕವಾಗಿ ಕೂದಲನ್ನು ಕಪ್ಪನ್ನಾಗಿ ಮಾಡ್ಕೊಳ್ಬೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಈರುಳ್ಳಿಯನ್ನು ನಾವು ಸರಿಯಾದ ಒಂದು ವಿಧಾನದಲ್ಲಿ ಬಳಕೆಯನ್ನು ಮಾಡೋದ್ರಿಂದ ನಾವು ನೈಸರ್ಗಿಕವಾಗಿ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು. ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ಈರುಳ್ಳಿಯಲ್ಲಿ ನೈಸರ್ಗಿಕವಾದಂಥ ಕೆಲವೊಂದು ಅಂಶಗಳಿದೆ. ಈರುಳ್ಳಿಯಲ್ಲಿ ಇರುವಂಥ ರಸಗಳಲ್ಲಿ ನಮಗೆ ಹೇರ್ ಫಾಲ್ ಆಗ್ತಾಯಿದ್ರೆ ಅಥವಾ ಡ್ಯಾಂಡ್ರಫ್ ಜಾಸ್ತಿ ಇದ್ದರೆ ಮತ್ತು ಹೇರ್ ತುಂಬ ಕಟ್ಟಾಗ್ತಾ ಇರುತ್ತೆ, ಇಂಥವರು ಈ ಒಂದು ಈರುಳ್ಳಿ ರಸವನ್ನು ಕೂದಲಿಗೆ ಹಚ್ಚೋದ್ರಿಂದ ಕೂದಲಿನ ಎಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೇರ್ ಫಾಲ್ ಯಾರಿಗೆ ಆಗ್ತಾ ಇರುತ್ತೆ ಅಂಥವ್ರು ಖಂಡಿತ ಈ ಒಂದು ಈರುಳ್ಳಿ ಜ್ಯೂಸನ್ನು, ಅಂದರೆ ಈರುಳ್ಳಿ ರಸವನ್ನು ಕೂದಲಿಗೆ ಬುಡದಿಂದ ಹಚ್ಚಿ ನಾವು ಒಂದೆರಡು ಅವರ್ ಬಿಟ್ಟು ಹೇರ್ ವಾಶ್ ಮಾಡೋದ್ರಿಂದ ಎಷ್ಟೇ ಕೂದಲು ಉದುರುತ್ತಾ ಇರಲಿ, ಕೂದಲು ಉದುರುತ್ತಾ ಇರೋದು ಕಡಿಮೆ ಆಗುತ್ತೆ. ಖಂಡಿತ ಈ ಟಿಪ್ನ ಫಾಲೋ ಮಾಡಿ. ಮೊದಲನೇದಾಗಿ ಒಂದು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಈರುಳ್ಳಿನ ತೆಗೆದುಕೊಂಡು ನಾನು ಇದನ್ನು ತುರ್ಕೊಳ್ತಾ ಇದ್ದೀನಿ. ನೀವು ಇಲ್ಲ ಅಂದರೆ ನಾನು ಇದು ಜ್ಯೂಸ್ ಬೇಕಾಗಿತ್ತು, ಇಲ್ಲಾಂದರೆ ನೀವು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಆ ರಸವನ್ನು ನೀವು ಸೋಸಿ ಕೂಡ ತಗೊಳ್ಬಹುದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಮಾಡ್ಕೊಳ್ಬಹುದು. ಈರುಳ್ಳಿಯನ್ನು ಇಲ್ಲಿ ಯಾಕೆ ಬಳಸಿದ್ದೀವಿ ಅಂದರೆ, ಈರುಳ್ಳಿಯಲ್ಲಿ ಉತ್ಕರ್ಷಣ ನಿರೋಧಕ ಗುಣಗಳನ್ನು ಹೊಂದಿದೆ. ಅದು ಕೂದಲಿನ ಬೇರುಗಳಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಮಟ್ಟವನ್ನು ಕಡಿಮೆ ಮಾಡೋದ್ರ ಮೂಲಕ ಬಿಳಿ ಕೂದಲಿನ ಬೆಳವಣಿಗೆ ಆಗೋದನ್ನು ಕಡಿಮೆ ಮಾಡುತ್ತೆ, ನಿಲ್ಲಿಸುತ್ತೆ. ಇದರಿಂದಾಗಿ ಒಂದು ಈರುಳ್ಳಿಯನ್ನು ತೆಗೆದುಕೊಂಡಿರೋದು. ಈರುಳ್ಳಿಯಲ್ಲಿ ಬೆಸ್ಟ್ ಅಂದರೆ ಬೆಸ್ಟ್ ನಾವು ವೈಟ್ ಹೇರ್ಸ್ನ ಕಡಿಮೆ ಮಾಡೋದಕ್ಕೆ ಒಂದು ಒಳ್ಳೆ ಪದಾರ್ಥ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ, ಈ ರೀತಿ ಸಣ್ಣ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ನೀವು ಇದನ್ನು ಬೇಕಿದ್ರೆ ಫಿಲ್ಟರ್ ಮಾಡಿ ಆ ರಸವನ್ನು ತೆಗೆದಿಟ್ಕೊಳ್ಬಹುದು. ಈರುಳ್ಳಿ ನಮ್ಮ ಒಂದು ಕೂದಲು ಶೈನಿಂಗ್ ಆಗಿ ಸಾಫ್ಟಾಗಿ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಆಗುತ್ತೆ. ನೀವು ಇದನ್ನು ನಿಯಮಿತವಾಗಿ ಬಳಸೋದ್ರಿಂದ ನಿಮಗೆ ಹೇರ್, ಕೆಲವೊಬ್ಬರಿಗೆ ಕೂದಲು ಬೆಳೆಸಬೇಕು ಅನ್ನೋ ಆಸೆ ಇರುತ್ತೆ, ಖಂಡಿತ ಅಂಥವರು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಹಾಗೆ ಎರಡನೇದಾಗಿ ನಾನು ಎಗ್ಗನ್ನು ತೆಗೆದುಕೊಂಡಿದ್ದೀನಿ.
ಈ ಎಗ್ಗು ಕೂಡ ನಮ್ಮ ಕೂದಲನ್ನು ಸಾಫ್ಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಶೈನಿಂಗ್ ಮಾಡುತ್ತೆ. ಎಗ್ಗನ್ನು ನಮ್ಮ ಕೂದಲಿಗೆ ಬಳಸೋದ್ರಿಂದ ಕೂದಲಿನ ಹಲವಾರು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮೊಟ್ಟೆಯಲ್ಲಿ ಪ್ರೋಟೀನು, ಬಯೋಟಿನ್ನು, ಹಾಗೆ ಪೋಲೆಟು, ವಿಟಮಿನ್ ಎ, ಡಿ ಮತ್ತು ಇ ಮುಂತಾದ ಪೋಷಕಾಂಶಗಳು ಇದೆ. ಇದು ಕೂದಲಿನ ಬೆಳವಣಿಗೆಯನ್ನು ಉತ್ತೇಜನ ಮಾಡುತ್ತೆ, ಹಾಗೆ ಕೂದಲು ಉದುರೋದನ್ನು ಕೂಡ ಕಡಿಮೆ ಮಾಡುತ್ತೆ. ಆ ಜೊತೆಗೆ ಇದು ಕೂದಲನ್ನು ತುಂಬ ಅಂದರೆ ತುಂಬ ಸಾಫ್ಟ್ ಮಾಡುತ್ತೆ. ಕೆಲವೊಬ್ಬರಿಗೆ ತುಂಬ ಹೇರು ಕರ್ಲಿ ಇರುತ್ತೆ ಮತ್ತು ಸಿಕ್ಕಾಪಟ್ಟೆ ಸಿಕ್ಕಾಗಿರುತ್ತೆ, ಡಲ್ಲಾಗಿರುತ್ತೆ. ಅಂಥವರು ಈ ಒಂದು ಎಗ್ ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ಖಂಡಿತ ಅವ್ರ ಹೇರು ಸಾಫ್ಟಾಗಿ ಶೈನಿಂಗಾಗಿ ಹೇರಲ್ಲಿ ಬದಲಾವಣೆನ ಅವರೇ ನೋಡ್ಬೋದು. ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡಬೇಕು. So weekly 1 time 2 time use ಮಾಡೋದ್ರಿಂದ ಅವ್ರಿಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಎಗ್ಗಲ್ಲಿ ಆ ಬಿಳಿ ಅಂಶವನ್ನು ತೆಗೆದುಕೊಂಡಿದ್ದೀನಿ, ಆ ಯೆಲ್ಲೋ ಕಲರ್ ತೆಗೆದುಕೊಂಡಿಲ್ಲ. ಕೆಲವೊಬ್ಬರು ಎರಡನ್ನೂ ಕೂಡ ಯೂಸ್ ಮಾಡ್ತಾರೆ, ನಿಮ್ಮ ಇಷ್ಟ. ಸೊ ನಾನು ಇದನ್ನು ಈ ಒಂದು ಅಂಶ ಮಾತ್ರ ತೆಗೆದುಕೊಂಡಿದ್ದೀನಿ. ನಾನು ಮುಂದೆ ತೋರಿಸ್ತೀನಿ ಯಾವ ಥರ ನಾನು ಇದನ್ನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಹಾಗೆ 1 ಸ್ಪೂನಷ್ಟು ಕಾಫಿ ಪೌಡರನ್ನು ತೆಗೆದುಕೊಂಡಿದ್ದೀನಿ. ಕಾಫಿ ಪೌಡರಲ್ಲಿ ಕೆಫಿನ್ ಅಂಶ ಇರೋದ್ರಿಂದ ನಮ್ಮ ಕೂದಲನ್ನು ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕೂದಲಿನಲ್ಲಿ ಈ ಬುಡದಲ್ಲಿ ಇರುವಂಥ ಕಿರುಚೀಲಗಳನ್ನು ಹೆಲ್ದಿಯಾಗಿ ಮಾಡುತ್ತೆ. ಹಾಗೆ ಕಲ್ಲರು ತುಂಬ ದಿನಗಳವರೆಗೆ ನಮಗೆ ಉಳ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ವೈಟ್ ಹೇರ್ಸ್ ಗ್ರೋತನ್ನು ಆದಷ್ಟು ಕಡಿಮೆ ಮಾಡುತ್ತೆ ಕಾಫಿ ಪೌಡರು. ನೀವು ಯಾವ ಕಾಫಿ ಪೌಡರನ್ನು ಯೂಸ್ ಮಾಡ್ತೀರೋ ಮನೆಯಲ್ಲಿ ಅದೇ ಕಾಫಿ ಪೌಡರನ್ನು ನೀವು ಯೂಸ್ ಮಾಡ್ಬೋದು. ಇದಕ್ಕೆ ಆದಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರನ್ನೇ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಆದಷ್ಟು ಅಂದರೆ ಸಾಫ್ಟಾಗಿರುತ್ತಲ್ಲ ಆ ಥರ ಕಾಫಿ ಪೌಡ್ರನ್ನ ಯೂಸ್ ಮಾಡಿ. ನಾನು ಇದಕ್ಕೆ ಇವಾಗ ಈರುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ನುಣ್ಣಗೆ ಇತ್ತು, ಹಂಗಾಗಿ ನಾನು ಮತ್ತೆ ಅದರಲ್ಲಿ ಜ್ಯೂಸೇನು ತೆಗೆದುಕೊಳ್ಳೋಕೆ ಹೋಗಿಲ್ಲ. ತುಂಬ ದಪ್ಪ ಇದ್ದಿದ್ರೆ ನಾನು ಅದು ಜ್ಯೂಸನ್ನು ತೆಗೆದುಕೊಳ್ತಿದ್ದೆ. ಬಟ್ ಇದು ಸಖತ್ತು ಸಣ್ಣಗಿರೋದ್ರಿಂದ ನಾನು ಇದನ್ನೇ 1 ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ನೀವು ಕೂದಲು ಲೆಂತ್ ಜಾಸ್ತಿ ಇದೆ ಅಂದರೆ ಒಂದು 2 ಈರುಳ್ಳಿನ ತಗೊಳ್ಬೋದು. ಬಟ್ ನಾನು ಇದನ್ನು ಸ್ವಲ್ಪ ಅಷ್ಟೇ ಮಾಡ್ತಿರೋದ್ರಿಂದ ಒಂದು ಈರುಳ್ಳಿನ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಮೂರನ್ನು ಹಾಕಿ ಚೆನ್ನಾಗಿ ಅದನ್ನು ನೀಟಾಗಿ ಕಲಿಸ್ಕೊಳ್ಬೇಕು. ಈ ಟೈಮಲ್ಲಿ ನೀವು 1 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನು ಅದನ್ನು ಹಾಕಿದ್ದೀನಿ, ಅದು ವೀಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ. ಸೊ ಕೊಕೊನಟ್ ಆಯಿಲ್ನ ಕೂಡ ಯೂಸ್ ಮಾಡೋದ್ರಿಂದ ಹೇರ್ಸ್ ಗ್ರೋತ್ ಚೆನ್ನಾಗಾಗುತ್ತೆ, ಹಾಗೆ ಕೂದಲು ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಕೂದಲು ಸಾಫ್ಟ್ ಆಗುತ್ತೆ. ಹಾಗೆ ಕಪ್ಪಾಗಿ ಕೂದಲು ಬೆಳೆಯೋದಕ್ಕೆ ಕೊಕೊನಟ್ ಆಯಿಲು ತುಂಬಾ ಹೆಲ್ಪ್ ಮಾಡುತ್ತೆ. ಇವಿಷ್ಟನ್ನ ನೀವು ಮಿಕ್ಸ್ ಮಾಡಿ ಹಚ್ಕೊಳ್ಬೋದು. ನಿಮ್ಗೇನಾದರೂ ಎಗ್ ಇಷ್ಟ ಇಲ್ಲ, ನಾವು ಎಗ್ ಯೂಸ್ ಮಾಡಲ್ಲ ಅಂದರೆ ನೀವು ಎಗ್ ಬದಲಿಗೆ ಮೊಸರನ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಮೊಸರು ಕೂಡ ನಮ್ಮ ಒಂದು ಹೇರ್ ಗ್ರೋತಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ವೈಟ್ ಹೇರ್ಸ್ನ ಬ್ಲ್ಯಾಕಾಗಿ ಕನ್ವರ್ಟ್ ಮಾಡೋದಕ್ಕೆ ಮೊಸರು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಾನು ಈ ಎಗ್ಗಲ್ಲಿ ಯೆಲ್ಲೋ ಪಾರ್ಟ್ ಇತ್ತಲ್ಲ, ಅದನ್ನು ಕೂಡ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಇದು ಯೆಲ್ಲೋ ಪಾರ್ಟನ್ನು ಕೂಡ ನಾನು ಯೂಸ್ ಮಾಡ್ಕೊಳ್ತೀನಿ ಅಂದರೆ, ಮೊಟ್ಟೆಲಿರೋಂಥ ಹಳದಿ ಲೋಳೆಯಲ್ಲಿ ಪ್ರೋಟೀನು, ಕೊಬ್ಬಿನಾಮ್ಲ, ವಿಟಮಿನ್ ಎ ಮತ್ತು ಡಿ ಹಾಗೂ ಇ ಸಮೃದ್ಧ ಅಂದರೆ ಜಾಸ್ತಿ ಇರುತ್ತೆ.
ಅದರಿಂದಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಕೆಲವೊಬ್ಬರು ಇದನ್ನು ಲೋಳೆ ಅಂಶನ ಯೂಸ್ ಮಾಡೋದಿಲ್ಲ, ಬಟ್ ಎಗ್ ಫುಲ್ ಹಾಕ್ಕೊಂಡ್ರೇ ಒಳ್ಳೆಯದು. ಸೊ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಲೋಳೆ ಅಂಶ ಇರೋದ್ರಿಂದ ನಮ್ಮ ಒಂದು ಹೇರಿಗೆ ಒಂದು ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ಅಂದರೆ ಹೇರ್ಸ್ ತುಂಬ ಸಾಫ್ಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತಂದರೆ, ನೀವು ಫಸ್ಟು ನೀಟಾಗಿ ಹೇರ್ನ ಬಾಚ್ಕೊಳ್ಬೇಕಂದ್ರೆ ಸಿಕ್ಕೇನು ಇರಬಾರ್ದು. ಮತ್ತು ನೀವು ಇದನ್ನು ಹಚ್ಕೊಳ್ಬೇಕಾದ್ರೆ ಆದಷ್ಟು ಹೇರಲ್ಲಿ ಆಯಿಲ್ ಇಲ್ದಲೇ ಇರೋ ಟೈಮಲ್ಲಿ ನೀವು ಹಚ್ಕೊಳ್ಳಿ. ಅಂದರೆ ನೀವು ಇವತ್ತು ಹೇರ್ ವಾಶ್ ಮಾಡಿದ್ದೀರ ಅಂದರೆ ನಾಳೆ ಹಚ್ಕೊಳ್ಳಿ. ನೀವು ತಲೆನಲ್ಲೇ 2-3 ದಿವಸ ಎಣ್ಣೆ ಇದ್ದು ಆಮೇಲೆ ಹಚ್ಕೊಂಡ್ರೆ ಇದಷ್ಟು ಕೂದಲಿಗೆ ಹಿಡಿಯೋದಿಲ್ಲ. ಹಾಗಾಗಿ ಆದಷ್ಟು ನಿಮ್ಮ ತಲೆಯಲ್ಲಿ ಎಣ್ಣೆ ಇಲ್ದಲೇ ಇರೋ ಟೈಮಲ್ಲಿ ಈ ಒಂದು ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿ. ನೀವು ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿ 1-2 ಅವರ್ಸ್ ಬಿಡಿ, ಅದು ಫುಲ್ ಡ್ರೈ ಆಗಬೇಕು. ಫುಲ್ ಡ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ನೀವು ನಾರ್ಮಲ್ ನೀರಿನಲ್ಲಿ ವಾಶ್ ಮಾಡಬೇಕು. ನೀವು ಕೊಕೊನಟ್ ಆಯಿಲ್ನ ಯೂಸ್ ಮಾಡಿದ್ದೀರ ಅಂದರೆ ಸ್ವಲ್ಪ ಶಾಂಪೂನ ಆ್ಯಡ್ ಮಾಡಿ. ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡೇ ಇಲ್ಲ ಅಂತಂದರೆ ನೀವು ಶಾಂಪೂ ಹಾಕುವಂಥ ಅವಶ್ಯಕತೆ ಇಲ್ಲ. ಅದೇ ರೀತಿ ನಾರ್ಮಲಾಗಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಹೇರ್ ವಾಶ್ ಮಾಡಿ ನೆಕ್ಸ್ಟ್ ಡೇ ನೀವು ಹೇರ್ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿ. ಈ ರೀತಿ ವಾರಕ್ಕೆ 2ರಿಂದ 3 ಸಲ ಮಾಡೋದ್ರಿಂದ ನಿಮಗೆ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಕೂದಲು ಬ್ಲ್ಯಾಕ್ ಆಗ್ತಾ ಬರುತ್ತೆ. ಹಾಗೆ ಬಿಳಿ ಕೂದಲ ಗ್ರೋತನ್ನು ಕಡಿಮೆ ಮಾಡುತ್ತೆ. ಸೊ ಇವತ್ತಿನ ವೀಡಿಯೋ ಆ್ಯಂಡ್ ಇವತ್ತಿನ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಹೆಲ್ಪ್ ಆಗಲಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಯಾಕೆಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ರೆ ಎಲ್ರಿಗೂ ಕೂಡ thank you so much.